ಡೀಟೇಲ್ಸ್ ತಗೋ, ಸಾಹೇಬ್ರ ಕಮ್ಯುನಿಕೇಟ್ ಮಾಡು. 2 ಎಕರೆ ಇದೆ ಸ್ಮಶಾನಕ್ಕೆ, ಸರ್ವೆ ನಂಬರ್ 11.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಕ್ಷೇತ್ರಾದ್ಯಂತ ವಿವಿಧ ಗ್ರಾಮಗಳಿಗೆ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಡಿ 36 ಅಧಿಕಾರಿಗಳ ಜೊತೆ ಶಾಸಕ ಪ್ರದೀಪ್ ಈಶ್ವರ್ ಹಳ್ಳಿಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸುತ್ತಿದ್ದು, ಅದರಂತೆ ಇಂದು ಪೇರೆಸಂದ್ರ ವ್ಯಾಪ್ತಿಯ ಕಮ್ಮುಗುಟ್ಟು ಹಳ್ಳಿ ಗ್ರಾಮ ಪಂಚಾಯಿತಿಯ ಚಿಕ್ಕನಾರಪ್ಪನಹಳ್ಳಿ, ಕೊಮ್ಮಲಮರಿ, ದಿನ್ನಹಳ್ಳಿ ಗ್ರಾಮಗಳಿಗೆ ತೆರಳಿ ಶಾಸಕರು ಗ್ರಾಮಸ್ಥರ ಸಮಸ್ಯೆಗಳಿಗೆ ಸ್ಪಂದಿಸಿದರು.
ಅವ್ರಿಗೇನು ಕಂಪನ್ಸೇಷನ್ ಬರಲ್ಲ. ಪಾಪ ಅಲ್ಲಿ ಕಟ್ಕೊಂಡಿರೋರು ಬಡವರು, ಅವರು ಏನು ಕೊಡೋಕ್ಕೆ ರೆಡಿ ಇಲ್ಲ. ಸೊ ಊರವ್ರ ಮುಂದೆ 2 ಲಕ್ಷ ರೂಪಾಯಿ ನಾನೇ ಕೊಡ್ತೀನಿ ಅಂತ ಒಪ್ಕೊಂಡು ಅವ್ರಿಗೆ ಕೊಟ್ಟು, ಈಗ ಅದನ್ನು ಪ್ರಿಲಿಮಿನರಿ ನೋಟಿಫಿಕೇಶನ್ ರೆಫರ್ ಮಾಡಿ ಆ 22 ಮನೆನೂ ಬಡವರು ಕೊಡಂಗೆ ಅದೊಂದು ತೀರ್ಮಾನ ತೊಗೊಂಡ್ವಿ. ಅಲ್ಲಿ ಚರಂಡಿ ಮತ್ತು ರಸ್ತೆ ಒಂದು 10 ಲಕ್ಷ ರೂಪಾಯಿ ಅನುದಾನ ಹಾಕಿದ್ದೀನಿ. ಕೊಮ್ಮಲ್ಮರಿಗೆ ಬಂದ್ವಿ. ಇಲ್ಲಿ ಸ್ಮಶಾನಕ್ಕೆ ಜಾಗ ಇದೆ ಅನ್ನೋದು ಗೊತ್ತಿರಲಿಲ್ಲ. 2 ಎಕರೆ ಸ್ಮಶಾನಕ್ಕೆ ಜಾಗ ಗುರುತಿಸಿದ್ವಿ. ಬಸ್ ಮತ್ತು ಇಲ್ಲಿ ಈ ರೂಟ್ಗೆ ದಿನ್ನಹಳ್ಳಿ, ಕೊಮ್ಮಲ್ಮರಿ ಮತ್ತು ಚಿಕ್ಕನಾರ್ಪನಹಳ್ಳಿಗೆ ಬಸ್ ಬರ್ತಿರಲಿಲ್ಲ. ಮಕ್ಕಳು 2 ಕಿಲೋಮೀಟ್ರ್ ಬೊಮ್ಮನಹಳ್ಳಿ ಕ್ರಾಸು ಅಲ್ಲಿವರೆಗೂ ಹೋಗ್ಬೇಕಾಗಿತ್ತು. ಈಗ ಬಸ್ ವ್ಯವಸ್ಥೆ ನಾಳೆಯಿಂದ, ಇವಾಗ ನಾನು ಇಮಿಡಿಯೇಟ್ ಈಗ ಆರ್ಡರ್ ಮಾಡಿಸ್ತೀನಿ. ನಾಳೆ ತಪ್ಪಿದ ನಾಳಿದ್ದಿಂದ ಈ ರೂಟಲ್ಲಿ ಬಸ್ ಬಂದು ಬೆಳಗ್ಗೆ ಒಂದು, ಸಂಜೆ ಒಂದು ಬಸ್ ಬರಂಗೆ ಮಾಡ್ತೀವಿ. ಹಳ್ಳಿಗೆ ಬಂದಾಗ ಇದು ತುಂಬ ಸಮಸ್ಯೆಗಳು ನೋಡಿ. ಇಲ್ಲಿ ಹಾಸ್ಟೆಲ್ ಪಕ್ಕ ದಾರಿ ಇಲ್ಲ. ಇಲ್ಲೊಂದು ಹಾಸ್ಟೆಲ್ ಕಟ್ಟಿದ್ದೀವಿ ನಾವು, ಅದ್ರ ಪಕ್ಕ ದಾರಿ ಇಲ್ಲ ಕೆರೆಗೆ ಆ ಕಡೆ ಹೋಗೋಕ್ಕೆಲ್ಲ. ಸೊ ಅದಕ್ಕೂ ಈಗ ನಾಳೆ ಬೆಳಗ್ಗೆನೇ ಇಟಾಚಿ ತಂದು ಸರ್ವೆ ಮಾಡಿಸ್ತಿದ್ದೀವಿ. ಸೊ ಆದಷ್ಟು ಸಮಸ್ಯೆಗಳು ಬಗೆಹರಿತಾ ಇದೆ ಸರ್.
ಸರ್, ಈಗ ತಮ್ಮ ಮೇಲೆ ಡಾಕ್ಟರ್ ಕೆ ಸುಧಾಕರ್
ನಂತರ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ನಾನು ಯಾವುದೇ ಕಾರಣಕ್ಕೂ ಯಾರ ಫೋನ್ ಸಹ ತೆಗೆಯುವುದಿಲ್ಲ ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಕ್ಷೇತ್ರದ ಜನತೆಗೆ ರೆಸ್ಪಾನ್ಸ್ ಮಾಡಲ್ಲ ಎಂಬ ಪ್ರಶ್ನೆಗೆ ಉತ್ತರಿಸಿದ ಶಾಸಕ, ನನಗೆ ಫೋನ್ನಲ್ಲಿ ಮಾತನಾಡುವ ಅಭ್ಯಾಸ ಇಲ್ಲ. ಪ್ರತಿನಿತ್ಯ ಜನರ ಸಮಸ್ಯೆಗಳನ್ನು ಕೇಳುತ್ತಿದ್ದೇನೆ. ಅದರಿಂದಲೇ ನಾನು ಫೋನ್ ರಿಸೀವ್ ಮಾಡಲ್ಲ. ತೀರಾ ಅವಶ್ಯಕತೆ ಇದ್ದರೆ ಮಾತ್ರ ಮಾತನಾಡುತ್ತೇನೆ. ಇಲ್ಲ ಅಂದರೆ ಕ್ಲಾಸ್ನಲ್ಲೇ ಪಾಠ ಮಾಡುತ್ತೇನೆ. ಕೆಲಸ ಇದ್ದರೆ ಬನ್ನಿ, ಮಾಡಿಕೊಡುತ್ತೇನೆ. ಫೋನ್ ಮಾಡಿದರೆ ಕೆಲವರು ಏನು ತಿಂದ್ರಿ, ಏನು ಮಾಡ್ತಾ ಇದ್ರಿ ಎಂದು ಕೇಳುತ್ತಾರೆ. ಇದರಿಂದ ಫೋನ್ ರಿಸೀವ್ ಮಾಡಲ್ಲ. ಹೀಗೆ ಮಾಡಿದರೆ ಮುಂದಿನ ಬಾರಿ ಗೆಲ್ಲಲ್ಲ. ಗೆಲ್ಲದಿದ್ದರೆ ಅಷ್ಟೇ ಹೋಯಿತು. 20 ವರ್ಷಗಳಲ್ಲಿ ಮಾಡುವ ಕೆಲಸ ನಾನು ಈಗಲೇ ಮಾಡುತ್ತಿದ್ದೇನೆ. ನಾನು ಯಾವುದೇ ಕಾರಣಕ್ಕೂ ಫೋನ್ ತೆಗೆಯಲ್ಲ. ಆಸ್ಪತ್ರೆಗೆ ಹೋಗಲು ಆಂಬ್ಯುಲೆನ್ಸ್ ನಂಬರ್ ಇದೆ, ಮಾಡಿ. ಕಷ್ಟ ಇದ್ದರೆ ನಾನೇ ಜನರ ಬಳಿ ಬರುತ್ತೇನೆ ಎಂದು ಹೇಳಿ ಮಾಡಿಕೊಡುತ್ತೇನೆ ಎಂದು ಉತ್ತರಿಸಿದ್ದಾರೆ.
ಕಾರಣಕ್ಕೆ ಫೋನ್ ಎತ್ತಲ್ಲ. ಬೆಳಗ್ಗೆ 5ಕ್ಕೆ ಬಂದಿರೋನು. ಎಲ್ಲಾದರೂ ಫೋನ್ ಎತ್ತಕ್ಕೆ ಜಾಗ ಇದೆಯಾ ನಿಮಗೆ? ಫೋನ್ ಮಾತಾಡೋಕ್ಕೆ ಸ್ಪೇಸ್ ಇದೆಯಾ ನನಗೆ? ಈಗ ಸಂಜೆ 3 ಗಂಟೆವರೆಗೂ ಇರ್ತೀನಿ ನಾನು. ಪ್ರತಿದಿನ ನಾನೇ ಬಂದು ಹಳ್ಳಿಯಲ್ಲಿ ಕೂರೋಗ ನನಗೆ ಫೋನ್ ಮಾಡೋ ಅವಶ್ಯಕತೆ ಏನಿದೆ ನನಗೆ? ನೋಡ್ರಿ, ನಾನು ಫೋನ್ ಎತ್ತಲ್ಲ, ಕ್ಲಿಯರ್. ನನಗೆ ಫೋನಲ್ಲಿ ಮಾತಾಡೋ ಅಭ್ಯಾಸ ಇಲ್ಲ. ನಾನು ಜಾಸ್ತಿ ಹೊತ್ತು ಫೋನಲ್ಲಿ ಇದಲ್ಲ. ನನಗೆ ತೀರಾ ಅವಶ್ಯಕತೆ ಇದ್ದರೆ ಫೋನ್ ಮಾಡ್ತೀನಿ. ಇಲ್ಲ ಅಂದರೆ ಹೋಗಿ ಕ್ಲಾಸಲ್ಲಿ ಹೋಗಿ ಪಾಠ ಮಾಡ್ತೀನಿ, ಇಲ್ಲ ಹಳ್ಳಿಗಳಿಗೆ ಬಂದು ಕಷ್ಟ ಕೇಳ್ತೀನಿ. ನನಗೆ ಸುಮ್ಮನೆ ರಾಜಕಾರಣನೆಲ್ಲ 20-30 ಜನ ಲೀಡ್ರ್ಗಳು ಸುತ್ತ ಸುತ್ಸಕ್ಕೆ ನನಗೆ ಇಷ್ಟ ಇಲ್ಲ. ಕೆಲಸ ಇದೆಯಾ, ಬನ್ನಿ, ಮಾಡಿಕೊಡ್ತೀನಿ. ನಾನು ಫೋನ್ ಎತ್ತಲ್ಲ ಅಂದರೆ ಎತ್ತಲ್ಲ. ನನಗೆ 5 ವರ್ಷದಲ್ಲಿ ತುಂಬ ದೊಡ್ಡ ಕೆಲಸಗಳಿದೆ. ಫೋನ್ ಹೊಡ್ಕೊಂಡು ನಾನು ಹರಟೆ ಮಾಡೋಕ್ಕೆ ನಾನು ರೆಡಿ ಇಲ್ಲ. ಫೋನ್ ಮಾಡಿದ್ರೆ ಏನು ಮಾಡ್ತಾರೆ? ఏం తింటువనా ಅಂತಾರೆ.
ఎప్పుడు అడుక్కుంటే నేను తినల్దా? నేను తింటాను. ಎರಡು 38 ఏళ్ళు ఇంకా అడుక్కుంటా తినిండాను కదా. ಮತ್ತೆ ఏమన్నా ఏం చేస్తాను? ಏನೂ ಇರಲ್ಲ ಮಾತಾಡಿ. ನನಗೆ ಅರಟೆ ಹೊಡೆಯೋ ಅಭ್ಯಾಸ ಇಲ್ಲ. ನನಗೆ ಗೊತ್ತು, ఇట్లంతా చేస్తే నెక్స్ట్ ఎలక్షన్ గెలిచేలా గెలుకుంటా అంతే పాయ. మంచి చేయాల, ఈ 5 ఏండ్లనే చేస్తాను. 20 ఏండ్లు ఏమి చేయకుండా ఏం చేయాలా? ನಾನು ಹೇಳೋದಿಷ್ಟೇ, ನಾನು ಫೋನ್ ಎತ್ತಲ್ಲ. ನನ್ನ PAಗಳಿದ್ದಾರೆ, ನನ್ನ PSಗಳಿದ್ದಾರೆ. ನಿಮ್ಗೆ ಹಾಸ್ಪಿಟಲ್ ಆಗಲಿ ಆ್ಯಂಬುಲೆನ್ಸ್ ನಂಬರ್ ಇದೆ, ಮಾಡಿ ರೆಸ್ಪಾಂಡ್ ಮಾಡ್ತೀವಿ. ಕಷ್ಟ ಇದೆಯಾ ಹಳ್ಳಿಗಳಿಗೆ ಬಂದಾಗ ಬನ್ನಿ. ನಾನಂತೂ ಯಾವನಿಗೂ ರೆಡ್ ಕಾರ್ಪೆಟ್ welcome ಹಾಕೋದಿಲ್ಲ, ಅಂಥ ರಾಜಕಾರಣ ನಾನು ಮಾಡೋದಿಲ್ಲ ಅಲ್ವಾ?
ಮೂಡ ಹಗರಣದಲ್ಲಿ ಮೂಡ.
ಹಾಂ, ಡೀಟೇಲ್ಸ್ ತಗೋ, ಸಾಹೇಬ್ರ ಕಮ್ಯುನಿಕೇಟ್ ಮಾಡಿ. 2 ಎಕರೆ ಇದೆ ಸ್ಮಶಾನಕ್ಕೆ, ಸರ್ವೆ ನಂಬರ್ 11.
ಇಲ್ಲ, ಇದೆ ಇದೆ ಮಾಂತೇಶ್ವರ.